ಸುಕೂನ್ ಮಾನಸಿಕ ಚಿಕಿತ್ಸಾ ಆರೋಗ್ಯ ಕೇಂದ್ರಕ್ಕೆ ದಿನೇಶ್ ಗುಂಡೂರಾವ್ ಚಾಲನೆ. ಬೆಂಗಳೂರಿನ ಬಿಇಎಲ್ ಲೇಔಟ್ ಬಳಿ ಹೊಸದಾಗಿ ಆರಂಭಿಸಲಾಗಿರುವ ಸುಕೂನ್ ಮಾನಸಿಕ ಆರೋಗ್ಯ ಕೇಂದ್ರಕ್ಕೆ ಆರೋಗ್ಯ ಮತ್ತು ಕುಟುಂಬ ಕಲ್ಯಾಣ ಸಚಿವ ದಿನೇಶ್ ಗುಂಡೂರಾವ್ ಚಾಲನೆ ನೀಡಿದರು. ಬಳಿಕ ಮಾತನಾಡಿದ ಅವರು, ಇಂದಿನ ಯುವಕರು ಒತ್ತಡದ ನಡುವೆ ಕೆಲಸ ನಿರ್ವಹಿಸುತ್ತಾ ಮಾನಸಿಕವಾಗಿ ತಮ್ಮ ಸ್ಥಿಮಿತವನ್ನು ಕಳೆದುಕೊಳ್ಳುವ ಸಾಧ್ಯತೆ ಇದೆ. ಜೊತೆಗೆ ಖಿನ್ನತೆಗೆ ಒಳಗಾಗಿ ಸಾವನ್ನಪ್ಪುವ ಸಾಧ್ಯತೆ ಇದೆ. ಈ ಹಿನ್ನೆಲೆಯಲ್ಲಿ ಅವರಿಗೆ ಉತ್ತಮ ಮಾನಸಿಕ ಚಿಕಿತ್ಸೆ ಅಗತ್ಯವಾಗಿದೆ. ಯುವಕರ ಪಡೆ ಸಲೂನ್ ಚಿಕಿತ್ಸಾ ಕೇಂದ್ರವನ್ನು ಆರಂಭಿಸಿರುವುದು ಶ್ಲಾಘನೀಯ. ಇಂತಹ ಮಾನಸಿಕ ಚಿಕಿತ್ಸಾ ಕೇಂದ್ರಗಳು ಎಲ್ಲ ಜಿಲ್ಲಾ ಕೇಂದ್ರಗಳಲ್ಲಿ ಪ್ರಾರಂಭವಾಗಬೇಕು. ರಾಜ್ಯ ಸರ್ಕಾರ ನಿಮ್ಹಾನ್ಸ್ ಸಹಯೋಗದಲ್ಲಿ ಎಲ್ಲ ಜಿಲ್ಲಾ ಆಸ್ಪತ್ರೆಯ ಕೇಂದ್ರಗಳಲ್ಲಿ ಮಾನಸಿಕ ಕೇಂದ್ರಗಳನ್ನು ಆರಂಭಿಸಲಾಗಿದೆ. ಇಂದಿನ ದಿನಗಳಲ್ಲಿ ಕರ್ನಾಟಕ ನಿಮ್ಹಾನ್ಸ್ ನೇತೃತ್ವದಲ್ಲಿ ಮೆಂಟಲ್ ಹೆಲ್ತ್ ಹಬ್ ಆಗಿ ಪರಿವರ್ತನೆಗೊಳ್ಳಲಿದೆ ಎಂದು ಹೇಳಿದರು. ಮಾನಸಿಕ ತಜ್ಞ ಡಾಕ್ಟರ್ ಸತೀಶ್ ರಾಮಯ್ಯ ಮಾತನಾಡಿ, ಮಾನಸಿಕವಾಗಿ ತೊಂದರೆಗೆ ಒಳಗಾದವರಿಗೆ ಉತ್ತಮ ಚಿಕಿತ್ಸೆ ನೀಡಲು ಸುಕೂನ್ ಎಂಬ ನಾಲ್ಕನೇ ಕೇಂದ್ರವನ್ನು ಆರಂಭಿಸಲಾಗಿದೆ ಎಂದು ತಿಳಿಸಿದರು. ಸುಕೂನ್ ನಿರ್ದೇಶಕ ನಚಿಕೇತ್ ಮೂರ್ ಸೇರಿದಂತೆ ಅನೇಕರು ಭಾಗವಹಿಸಿದ್ದರು.
ನಮಸ್ತೆ, ನಾನು Doctor Satish Ramaiah, Executive Director, Psychiatry Services, Sukoon Health Care. Sukoon Health Care ಅನ್ನೋದು ಇದು ಇಂಡಿಯಾದಲ್ಲಿ ಹಲವಾರು ಸೈಕ್ಯಾಟ್ರಿ ಹಾಸ್ಪಿಟಲ್ಗಳನ್ನ ಸೆಟಪ್ ಮಾಡ್ತಾ ಇದೆ. ಯಾಕೆ ಅಂದರೆ ನೋಡಿ, ನಮಗೆಲ್ಲರಿಗೂ ಗೊತ್ತಿರೋ ಹಾಗೆ ಸುಮಾರು 10ರಿಂದ 15% ಜನ ಯಾವುದೋ ಒಂದು ಮಾನಸಿಕ ರೋಗಕ್ಕೊಳಗಾಗಿರ್ತಾರೆ ಇಂಡಿಯಾದಲ್ಲಿ. ಎಷ್ಟೋ ಜನಕ್ಕೆ ಅವ್ರಿಗೆ ಗೊತ್ತೂ ಇರೋದಿಲ್ಲ. Many people may not be aware mental illness ಅವ್ರಿಗಿದೆ ಅಂತ. ಅವೇರ್ನೆಸ್ ಇಲ್ಲ. ಅವೇರ್ನೆಸ್ ಇದ್ರೂ ಕೂಡ ಆಕ್ಸೆಸಿಬಿಲಿಟಿ, ಅವೈಲಬಿಲಿಟಿ ಇಲ್ಲ ಎಷ್ಟೋ ಜನಕ್ಕೆ. ಸೊ ಅದನ್ನೆಲ್ಲ ಓವರ್ಕಮ್ ಮಾಡೋದಕ್ಕೆ ಒಂದು state of the art facility ನೀವು ನೋಡ್ತಿರೋ ಹಾಗೆ, ಈ state of the art facility ಅಂದರೆ ನೋಡಿ, ಒಂದು ಮಾನಸಿಕ ಅನಾರೋಗ್ಯನ ಟ್ರೀಟ್ ಮಾಡಬೇಕಾದ್ರೆ ಬರೀ ಸೈಕ್ಯಾಟ್ರಿಸ್ಟ್ ಒಬ್ಬರೇ ಇದ್ರೆ ಸಾಲಲ್ಲ. ಸೈಕ್ಯಾಟ್ರಿಸ್ಟ್ ಜೊತೆಗೆ psychologist, occupation therapist, art therapist, yoga therapist ಎಲ್ಲನೂ ಬೇಕಾಗ್ತಾರೆ. ಏಕೆಂದರೆ ಬರೀ ಮಾತ್ರೆ ಕೊಟ್ಟು ವಾಸಿ ಮಾಡೋವಂಥದ್ದಲ್ಲ ಮಾನಸಿಕ ರೋಗ. ಅದಕ್ಕೆ ಆಪ್ತ ಸಮಾಲೋಚನೆ ಅಥವಾ ಕೌನ್ಸಿಲಿಂಗ್ ಅಂತ ಏನು ಹೇಳ್ತೀವಿ, ಅದು ಕೂಡ ಕೊಡಬೇಕಾಗತ್ತೆ. ಬೇಸಿಕಲಿ ಮಾನಸಿಕ ಅನಾರೋಗ್ಯ ಅಂದ್ರೆ ನೋಡಿ, ನಮ್ಮೆಲ್ಲರಿಗೂ ಕೂಡ ನಮ್ಮ ಮನಸ್ಸಿನ ಯೋಚನೆಗಳು, ಭಾವನೆಗಳು ಕಂಟ್ರೋಲಲ್ಲಿ ಇಲ್ಲದೆ ಇದ್ದಾಗ ನಮ್ಮ ಪರಿಣಾಮ ಬೀರುತ್ತೆ ನಮ್ಮ ಫಂಕ್ಷನಿಂಗ್ ಮೇಲೆ. ಅಂದರೆ ನಾವು ದೈನಂದಿನ ಆಕ್ಟಿವಿಟೀಸು, ನಾವು ಸಂಬಂಧಗಳನ್ನ ಹೆಂಗೆ ಕಾಪಾಡ್ಕೊಳ್ತೀವಿ ಅಥವಾ ಕೆಲಸ ಕಾರ್ಯ ಹೆಂಗೆ ಮಾಡ್ತೀವಿ, ಅದ್ರ ಮೇಲೆಲ್ಲ ಪರಿಣಾಮ ಬೀಳಕ್ಕೆ ಶುರು ಆಗುತ್ತೆ. ನೀವು ಕೇಳಿರ್ಬೋದು, ಡಿಪ್ರೆಷನ್ ಅಂದರೆ ಖಿನ್ನತೆ, ಆಂಗ್ಸೈಟಿ ಡಿಸಾರ್ಡರ್ ಅಂದರೆ ಆತಂಕ, ಅಥವಾ ಇನ್ನೂ ಕೆಲವು ಸೀರಿಯಸ್ ರೋಗಗಳು, ಸ್ಕಿಜೋಫ್ರೀನಿಯಾ, ಭ್ರಮೆ ರೋಗ ಅಂತ ಹೇಳ್ತೀವಿ, ಗೀಳು ರೋಗ, OCD ಅಂತ. ಸೊ ಈ ಥರ ರೋಗಗಳಾದಾಗ ಆ ವ್ಯಕ್ತಿಗೆ ಅವ್ರ ಯೋಚನೆಗಳು, ಭಾವನೆಗಳು ಅವರ ಕಂಟ್ರೋಲ್ ಇರೋದಿಲ್ಲ. ಸೊ ಅದು ಬೇರೆ ಬೇರೆ ರೀತಿ ಪರಿಣಾಮ ಬೀರುತ್ತೆ. ಸೊ ಅದೆಲ್ಲನೂ ಪರ್ಫೆಕ್ಟಾಗಿ ಟ್ರೀಟ್ ಮಾಡೋದಕ್ಕೋಸ್ಕರ ಈ ಸುಕೂನ್ ಹೆಲ್ತ್ ಕೇರಲ್ಲಿ ಹಲವಾರು ಮಾನಸಿಕ ಆರೋಗ್ಯ ಆಸ್ಪತ್ರೆಗಳನ್ನ ನಾವು ತೆರಿತಾ ಇದ್ದೀವಿ. ಈಗ ಆಲ್ರೆಡಿ ಗುರ್ಗಾಂವ್, ಡೆಲ್ಲಿಲೆಲ್ಲ ಇದೆ. ಇದು ಬ್ಯಾಂಗ್ಳೂರಲ್ಲಿ ನಾಲ್ಕನೇ ಹಾಸ್ಪಿಟ್ಲು. ಇಲ್ಲಿ ಅಡ್ಮಿಷನ್ ಕೂಡ ಇದೆ. ಅಂದರೆ ಯಾವ್ದಾದ್ರು ಸೈಕ್ಯಾಟ್ರಿ ಪೇಷಂಟ್ ತುಂಬ ಅನ್ವೆಲ್ ಇದ್ದಾಗ, ಅಂದರೆ ಸೂಸೈಡು, ಸೆಲ್ಫ್ ಹಾರ್ಮು, ಅವ್ರ ಆತ್ಮಹತ್ಯೆ ಥಾಟ್ಸ್ ಬರುವಂಥದ್ದು ಅಥವಾ ಬೇರೆಯವ್ರಿಗೆ ಹಾರ್ಮ್ ಮಾಡುವಂಥ ಥಾಟ್ಸಲ್ಲಿ ಇದ್ದಾಗ ಅವ್ರನ್ನ ಇಲ್ಲಿ ಅಡ್ಮಿಟ್ ಮಾಡಿ ಅವ್ರಿಗೆ ಟ್ರೀಟ್ಮೆಂಟ್ನ ಕೊಡಲಾಗುತ್ತೆ.